ನಮಸ್ತೆ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ನೋಡಿ, ಯಾವುದಾದ್ರೂ ಹಬ್ಬಕ್ಕಾಗಿರ್ಬೋದು ಮತ್ತು ಪೂಜೆಗಾಗಿರ್ಬೋದು ಮತ್ತು ಯಾರು ಸಡನ್ಲಿ ಗೆಸ್ಟ್ ಬಂದರೆ ಈ ಸೂಪರಾಗಿರೋಂಥ ಒಂದು ಸ್ವೀಟ್ ರೆಸಿಪಿ ಮಾಡ್ತಿದ್ದೇವೆ ರೀ. ಅದೇನೆಂದರೆ ಕೇಸರಿ ಬಾತು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದು ಬೌಲ್ ರವೆ ತೊಗೊಂಡಿದ್ದೀವಿ ನಾವು. ಅದೇ ಅಳತೆ ಪ್ರಕಾರ ನಾವಿಲ್ಲಿ 4 ಬೌಲು ನೀರು ಹಾಕ್ಕೊತ ಇದೀವಿ ನೋಡಿ. ಒಂದು ಬೌಲ್ ರವೆಗೆ 4 ಬೌಲ್ ನೀರು ಹಾಕ್ಕೊತ ಇದೀವಿ ನಾವು. ನಿಮಗೆ ಅಷ್ಟೊಂದು ಬೇಡ ಅಂತಂದರೆ, ನಿಮಗೆ ಕೇಸರಿ ಬಾತು ಸ್ವಲ್ಪ ಗಟ್ಟಿ ತಿಕ್ನೆಸ್ ಬೇಕಂದರೆ ಒಂದು ಬೌಲ್ ನೀರು ಕಮ್ಮಿ ಹಾಕ್ಕೊಳ್ಳಿ. ನಾವಿಲ್ಲಿ 4 ಬೌಲ್ ನೀರು ಹಾಕ್ಬಿಟ್ಟು ಒಂದು ಕಡೆ ಗ್ಯಾಸ್ ಮೇಲೆ ಕಾಯೋದಕ್ಕೆ ಇಟ್ಟಿದ್ದೀವಿ. ಇಲ್ಲಿ ಇನ್ನೊಂದು ಕಡೆಗೆ ನಾವು ಸ್ಟವ್ ಹಚ್ಚಿಬಿಟ್ಟು ಒಂದು ಬಾಣಲೆ ಬಿಸಿ ಇಟ್ಟಿದ್ದೀವಿ ನೋಡಿ. ಬಾಣಲೆ ಕೂಡ ಬಿಸಿಯಾಗಿದೆ. ತುಪ್ಪ ಸೇರಿಸ್ಕೊಂಡ್ಬಿಟ್ಟು ಒಂದು ಬೌಲ್ ತುಪ್ಪ ಸೇರಿಸ್ಕೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಗೋಡಂಬಿ ಹಾಕ್ಕೊಂಡಿದ್ದೀವಿ. ಸ್ಟಾರ್ಟಿಂಗು ಗೋಡಂಬಿ ಹಾಕ್ಕೊಂಡು ಹುರ್ಕೋಬೇಕು. ಆಮೇಲೆ ದ್ರಾಕ್ಷಿ ಹಾಕಬೇಕು. ದ್ರಾಕ್ಷಿ ಬೇಗ ಸೀದ್ ಬಿಡ್ತೈತೆ, ಅದಕ್ಕೋಸ್ಕರ ದ್ರಾಕ್ಷಿನ ಸ್ವಲ್ಪ ತಡವಾಗಿ ಹಾಕ್ತಾಯಿದ್ದೀವಿ. ಇವಾಗ ಚೆನ್ನಾಗಿ ಹುರ್ಕೋಬೇಕು ನೋಡಿ. ಸ್ವಲ್ಪ ಸೀದ್ಲಾರ್ದಂಗೆ ನೋಡ್ಕೊಂಬಿಟ್ಟು ಹುರ್ಕೋಬೇಕು ನೋಡಿ. ಇಷ್ಟು ಹುರಿದ್ರೆ ಸಾಕಾಗುತ್ತೆ. ನಾವು ಇವಾಗ ಅದನ್ನು ಒಂದು ಪ್ಲೇಟ್ ಎತ್ತಿಟ್ಕೊತಿದ್ದೀವಿ. ಪಕ್ಕಕ್ಕೆ ಎತ್ತಿಟ್ಕೊಂಡ್ಬಿಟ್ಟು ಇವಾಗ ಅದೇ ತುಪ್ಪಕ್ಕೆ ಅದರಲ್ಲಿರುವಂಥ ತುಪ್ಪ ಸ್ವಲ್ಪ ತಕ್ಕೊಂಡಿದ್ದೀವಿ. ಅದು ಲಾಸ್ಟಿಗೆ ನಾವು ನಿಮಗೆ ತೋರಿಸ್ತೀವಿ ಹಾಕೋದು. ಇಲ್ಲಿ ನೋಡಿ, ಇವಾಗ ತುಪ್ಪದಲ್ಲಿ ರವೆನ ಹುರ್ಕೋಬೇಕು. ಈ ರೀತಿ ಕೈ ಬಿಡ್ದರ ಹಾಗೆ ಹುರ್ಕೋಬೇಕು. ಯಾವುದೇ ಕಾರಣಕ್ಕೂ ರವೆನ ಸೀಸಬೇಡಿ. ರವೆ ಸೀದ್ರೆ ಕೇಸರಿ ಬಾತ್ ಅಷ್ಟೊಂದು ಟೇಸ್ಟ್ ಬರೋಲ್ಲ. ಇಲ್ಲಿ ನೋಡಿ, ನಾವು ಕಾಯಕ್ಕಿಟ್ಟಿದ್ವಲ್ಲ ಪಕ್ಕಕ್ಕೆ ಬಿಸಿನೀರು, ಅದು ಹಾಕ್ಕೋಬೇಕು. ಫಸ್ಟ್ಗೆ ಸ್ವಲ್ಪ ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಡನ್ಲಿ ನಾವು ರವೆಯಲ್ಲಿ ನಾವು ಕಾಯಕ್ಕಿಟ್ಟಿರೋಂಥ ನೀರು ಅಷ್ಟು ಹಾಕ್ಕೊಂಬಿಟ್ರೆ ಅದು ಗಂಟಾಗಿಬಿಡ್ತೈತಿ, ಆಮೇಲೆ ಗಂಟು ಒಗ್ಸೋಕ್ಕಾಗಲ್ಲ. ಇಲ್ಲಿ ನೋಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಥರ ಅದು ದ್ರಾಕ್ಷಿ ಹಣ್ಣಿನ ತುಂಬ ಬಿದ್ದಿದೆ ನೋಡಿ, ಅದರಲ್ಲಿ ಹುರಿಯುವಾಗ ತುಪ್ಪದಲ್ಲಿ ಉಳ್ಕೊಂಬಿಟ್ಟಿದೆ ಅದು ಎತ್ತಿಟ್ಕೊಂಡಾಗ ನೋಡಿ. ಈ ಥರ ಆದಮೇಲೆ ರವೆ ಎಲ್ಲ ಕಡೆಗೂ ಬಿಸಿನೀರಲ್ಲಿ ಬೆರೆತ ಮೇಲೆ ನಾವು ಇನ್ನೂ ಮಿಕ್ಕಿತ್ತಲ್ಲ ನೀರು, ಅದು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಕುದಿಯೋದಕ್ಕೆ ಬಿಡೋಣ. ಈಗ ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊತಾನೆ ಕುದಿಸ್ಕೋಬೇಕು. ಇವಾಗ ಕಲರ್ ಹಾಕ್ತಾಯಿದ್ದೀವಿ. ನೀವು ನಿಮ್ಗೆ ಯಾವ ಕಲರ್ ಇಷ್ಟನೋ ಅದು ಹಾಕ್ಕೊಳ್ಳಿ. ನಾವಿಲ್ಲಿ ಆರೆಂಜ್ ಹಾಕಿದ್ದೀವಿ. ಇವಾಗ ಅಷ್ಟೇ ಕೈ ಬಿಡ್ದರಾಗಿ ಮಿಕ್ಸ್ ಮಾಡಬೇಕು. ಕೇಸರಿ ಬಾತ್ ಮುಗಿಯೋವರೆಗೂ ಸ್ವಲ್ಪ ಮಿಕ್ಸ್ ಮಾಡ್ಕೊತಾನೆ ಇರಬೇಕು, ಜಾಸ್ತಿ ಕೈ ಬಿಡಬಾರ್ದು. ಕೈ ಬಿಟ್ಟು ಕುದ್ಸೋಕೆ ಹೋದರೆ ಸಣ್ಣ ರವೆ ಅಲ್ಲ, ಮತ್ತು ಸೀದ್ ಬಿಡ್ತೈತೆ. ಅದಕ್ಕೋಸ್ಕರ ಒಂದು ಬೌಲ್ ರವೆಗೆ ಒಂದು ಬೌಲ್ ಸಕ್ಕರೆ ಹಾಕಿದ್ದೀವಿ. ನೀವು ಇನ್ನೂ ಜಾಸ್ತಿ ಸ್ವೀಟ್ ಊಟ ಮಾಡ್ತೀವಿ ಅನ್ನೋದಾದರೆ ನೀವು ಇನ್ನೂ ಸ್ವಲ್ಪ ಹಾಕ್ಕೊಳ್ಳಿ, ಪರವಾಗಿಲ್ಲ. ಇಲ್ಲಿ ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಕುದಿಸ್ಕೋಬೇಕು. ಕೊನೆಯದಾಗಿ ನಾವಿಲ್ಲಿ ಗೋಡಂಬಿ ದ್ರಾಕ್ಷಿ ಸೇರಿಸ್ಕೊತಿದ್ದೀವಿ. ನಿಮಗೆ ಕೇಸರಿ ಬಾತ್ ಮಾಡೋ ರವಿನ ಕೊಡ್ರಿ ಅಂದರೆ ಕೊಡ್ತಾರೆ ಅಂಗಡಿಯಲ್ಲಿ. ನಾವು ಅದೇ ರವೆ ತಂದುಬಿಟ್ಟು ಮಾಡಿದೀವಿ ರೀ. ಮತ್ತು ಸೂಜಿ ಚಿಕ್ಕ ರವೆ ಬರ್ತೈತಿ, ಸೂಜಿ ರವೆ ಅಂತ ಹೇಳ್ಬಿಟ್ಟು ಅದರಲ್ಲಿ ಇನ್ನೊಂದು ಬರ್ತೈತಿ, ಅದು ಹಾಕಿದರೆ ನಿಮ್ಗೆ ಈ ಥರ ಕೇಸರಿ ಬಾತ್ ಬರೋಲ್ಲ, ಪೂರ್ತಿ ಗಂಟಾಗಿಬಿಡ್ತೈತೆ. ಅದು ಒಂಥರ ಹಿಟ್ಟು ಟೈಪ್ ಆಗಿಬಿಡ್ತೈತೆ. ಅದರಲ್ಲಿ ಮಾಡೋಕ್ಕೆ ಹೋಗಬೇಡಿ. ಕೇಸರಿ ಬಾತ್ ಮಾಡೋಕ್ಕೆ ರವೆ ಅಂದರೆ ಕೊಡ್ತಾರೆ ಅಂಗಡಿಯಲ್ಲಿ. ನಾವು ಎತ್ತಿಟ್ಕೊಂಡಿದ್ವಲ್ಲ ತುಪ್ಪ, ಅದನ್ನು ಕೊನೆಯದಾಗಿ ಸೇರಿಸಿದೆ ನೋಡಿ.
ಇದು ಇನ್ನೊಂದು ಸ್ವಲ್ಪ ಗಟ್ಟಿ ಥಿಕ್ನೆಸ್ ಬರುತ್ತೆ, ಸ್ವಲ್ಪ ತಣ್ಣಗಾಗಬೇಕು. ಒಂದು 10 ನಿಮಿಷ ತಣ್ಣಗಾದ ನಂತರ ನೋಡಿ, ನಾವಿಲ್ಲೊಂದು ಬೌಲ್ಗೆ ಸರ್ವ್ ಮಾಡಿದ್ದೀವಿ. ನಾವು ಮಾಡಿರುವಂಥ ಸ್ವೀಟ್ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಿದ್ದೀವಿ. ನೋಡಿ, ಸ್ಪೂನಿಗೆ ಒಂಚೂರು ಹಿಡಿತಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.